ಹಾಯ್ ಎಲ್ರಿಗೂ ನಮಸ್ಕಾರ ಗುರು, welcome back to Shivu Stories. Yes, I P L W P L auction is here. Yes, ಇವತ್ತು W P L auction day. ಹಾ ನೀವು ಮಿನಿಮಲ್ ಬಾಳ ಮಂದಿಗೆ ಡೌಟ್ ಇರುತ್ತೆ, ಡಬ್ಲ್ಯೂ ಪಿ ಎಲ್ ಆಕ್ಷನ್ ಎಲ್ಲಿ ನಡೀತೈತಿ, ಹಂಗ ಟಿವಿ ಒಳಗೆ ಎಲ್ಲಿ ಬರ್ತೈತಿ, ಮೊಬೈಲ್ದಾಗ ಎಲ್ಲಿ ಬರ್ತೈತಿ. ಅದಕ್ಕೆ ನಿಮ್ಮೆಲ್ಲಾ ಕ್ವಶನ್ ಗಳಿಗೆ ಇದು ಒಂದು ಈ ವಿಡಿಯೋದಾಗ ಅಷ್ಟು ಫುಲ್ ಉತ್ತರ ಐತಿ. ಅದಕ್ಕೆ ಈ ವಿಡಿಯೋ ಮಿಸ್ ಮಾಡ್ದ ಕೊನೆವರೆಗೆ ನೋಡ್ರಿ, ಹಂಗ ವಿಡಿಯೋಕ್ಕೊಂದು ಲೈಕ್ ಮಾಡ್ರಿ. Yes, W P L auction two thousand twenty six ಹಾ ಬಂದೈತಿ ಇವತ್ತು. ಅದ್ರೊಳಗ ನಮ್ಮ ಆರ್ ಸಿ ಬಿನು ಹೆವಿ ಪರ್ಸ್ ಇಟ್ಕೊಂಡ್ರ ಸ್ವಲ್ಪ ಪರ್ಸ್ ಇಟ್ಕೊಂಡ್ ಹೊಂಟೈತಿ, ಹೆವಿ ಪರ್ಸ್ ಐತಿ ಅದು. ಆ ನಮ್ಮ ಆರ್ ಸಿ ಬಿ ಒಂದ್ ಎಷ್ಟು ಆ ನಾಲ್ಕಿಂತ ನಾಲ್ಕ ಸ್ಮೃತಿ ಮಂದಾನ ಮತ್ತೆ ಎಲಿಸ್ ಪೆರಿ ಮತ್ತ ರಿಚಾ ಘೋಷ್, ಶ್ರೇಯಾಂಕಾ ಪಾಟೀಲ್. ಸೊ ನಾಲ್ಕು ಮಂದಿ ರಿಟೈರ್ ಮಾಡ್ಯಾರ ನಮ್ಮ ಆರ್ ಸಿ ಬಿ ಅವರು. ಓಕೆ, ಇವ್ರ ನಾಲ್ಕು ಮಂದಿ ರಿಟೈರ್ ಮಾಡ್ಯಾರು. ಇಂದ್ರ ನಮಗ್ ಮೇನ್ ಬೇಕಾದ ಪಾಯಿಂಟ್ ಏನಪ್ಪಾ ಅಂದ್ರ ಈ ಆಕ್ಷನ್ ಎಲ್ಲಿ ನಡೀತೈತೆ ಸದ್ಯಕ್ಕ. ಈ W P L auction two thousand twenty six ಏನೈತಿ ನ್ಯೂ ಡೆಲ್ಲಿ ಒಳಗೆ ನಡ್ಲಾತೈತೆ ಅಪ್ಡೇಟ್ ಐತಿ. ಅಪ್ಡೇಟ್ ಅನ್ನಕೈತಿ ಅಫಿಷಿಯಲ್ ಆಗಿ ನ್ಯೂ ಡೆಲ್ಲಿ ಒಳಗೆ ನಡ್ಲಾತೈತಿ W P L auction two thousand twenty six. ಹಾ ನಿಮಗೆಲ್ಲ ಇರೋ ಮೇನ್ ಕ್ವಶನ್ ಬಾಳ ಜಗ್ಗಂಗಿಲ್ಲ. ನಿಮಗೆಲ್ಲ ಇರೋ ಮೇನ್ ಕ್ವಶನ್ ಏನಪ್ಪಾ ಅಂದ್ರ ಅದು ಯಾವ ಇದು ಏನಂದ್ರ ಎಷ್ಟ್ ಗಂಟೆಗೆ ನಡೀತೈತಿ, ಹಂಗ ಆ ಯಾವ ಚಾನಲ್ ಬರ್ತೈತಿ. ಇಲ್ಲಿ ನಾವು ಅಫಿಷಿಯಲ್ ತೆಗೆದ್ ನೋಡ್ರ ಏನ್ರ ಗೊತ್ತಾಗದ್ ಏನಂದ್ರ ಆ ಬರೋಬ್ಬರಿ ಮಧ್ಯಾಹ್ನ ಮೂರು ಮೂರ್ ಗಂಟೆ ಮೂವತ್ ನಿಮಿಷಕ್ಕ W P L auction start ಆಗತ್ತ. ಆ ಬೇಕಾದಂಗ ಅಂದ್ರ ಎಲ್ಲಾರು ಕುಲ ಇತ್ತು ಆ ಟೈಮ್ದಾಗ, ಬೇಕಾದಂಗ ನೋಡ್ಬೋದು ಡಬ್ಲ್ಯೂ ಪಿ ಎಲ್ ಆಕ್ಷನ್. ಆ ನಮ್ಮ ಆರ್ ಸಿ ಬಿನು ಭಾರಿ ಟೀಮ್ ಐತಿ, ಯಾರನ್ನಾರು ತಗೋತಾರ ಹೆವಿ ಇದು ಐತಿ. ನಮ್ಮ ಆರ್ ಸಿ ಬಿಗೆ ಯಾರನ್ನ ತಗೋಬೇಕು ನೀವು ವಿಡಿಯೋ ಕಾಮೆಂಟ್ ಮಾಡ್ರಿ. ಹಾ ನಮ್ ಮೇನ್ ಪಾಯಿಂಟ್ ಬರೋಕ ಏ ಮರ ಎಷ್ಟ ಟೈಮಿಂಗ್ ಎಲ್ಲ ಹೇಳತಿ, ಡೇಟ್ ಎಲ್ಲ ಹೇಳತಿ, ಮತ್ ಪ್ಲೇಸ್ ಎಲ್ಲ ಹೇಳತಿ, ಎಲ್ಲಿ ಬರೋದಂತ ಕೇಳಿದ್ರ ಇದು ಎಲ್ಲಿ ನೋಡ್ಲಾಕ್ ಸಿಗುತ್ತೆ ಅಂದ್ರೆ ಟಿವಿ ಒಳಗ ಸ್ಟಾರ್ ಸ್ಪೋರ್ಟ್ಸ್ ಒನ್. ಹಂಗ ಮೋಸ್ಟ್ಲಿ ನಮ್ಮ ಇದು ಟಿವಿ ಒಳಗ ಅಂದ್ರೆ ಕನ್ನಡದಾಗ ನೋಡೋರಿದ್ರ ಸ್ಟಾರ್ ಸ್ಪೋರ್ಟ್ಸ್ ಟೂ ಕೆನ ಬರಂಗ ಅನ್ಸತ್ತೆ. ಅದಕ್ಕ W P L auction, I P L auction ಎಲ್ಲ ಅದ್ರಾಗ ಹೆಚ್ಚು ತೋರ್ಸತ್ತ. ಅದಕ್ಕ ಸ್ಟಾರ್ ಸ್ಪೋರ್ಟ್ಸ್ ಟೂ ಕನ್ನಡ ಅಥವಾ ಸ್ಟಾರ್ ಸ್ಪೋರ್ಟ್ಸ್ ಒನ್ ಕನ್ನಡ ಇವ್ ಎರಡ್ರಾಗ ಒಂದ್ ಚಾನಲ್ ಬರ್ತೈತಿ. ನನ್ ಪ್ರಕಾರ ಆಲ್ಮೋಸ್ಟ್ ಸ್ಟಾರ್ ಸ್ಪೋರ್ಟ್ಸ್ ಟೂ ಕನ್ನಡದಾಗ ಬರ್ತಿರ್ಬೇಕು ಇದು W P L auction. So ನೋಡುವ ಯಾವ ಚಾನಲ್ ಬರುತ್ತೆ. ಇನ್ನು ಮೊಬೈಲ್ದಾಗ ಆದ್ರೆ ಏನು ಚಿಂತೆ ಇಲ್ಲ, ಮೊಬೈಲ್ದಾಗ ಜಿಯೋ ಹಾಟ್ಸ್ಟಾರ್ ಒಳಗ್ ಬರ್ತೈತಿ. ಆ ಆದ್ರೆ ಜಿಯೋ ಯೂಸರ್ಸ್ ಇದು ಒಂದ್ ಸ್ವಲ್ಪ ಫ್ರೀ ಐತಿ. ಅಂದ್ರ ಇವು ಮುನ್ನೂರ ನಲವತ್ತೊಂಬತ್ತು ರಿಚಾರ್ಜ್ ಮಾಡ್ಸ್ಕೊಂಡ್ ಹೆಂಗಿದ್ರು ಫ್ರೀ ಐತಿ ಜಿಯೋ ಯೂಸರ್ಸ್ ಗೆ. ಇನ್ ಅದರ್ ಯೂಸರ್ಸ್ ಅಂದ್ರ ಜಿಯೋ ಬಿಟ್ಟು ಏನ್ ಉಳ್ಕಿದ್ ಸಿಮ್ ಅಂದ್ರೆ ಅದಕ್ಕ ಒಂದ್ ಹಾದಿ ಐತಿ. ಅದ್ನ ಏನಿಲ್ಲ, ನನ್ನ ಟೆಲಿಗ್ರಾಮ್ ಲಿಂಕ್ ತಳಗ್ ಕೊಟ್ಟಿರ್ತೀನಿ, ಅದಕ್ಕ ಅದಕ್ಕ ನೀವು ಇದು ಮಾಡ್ರಿ, ಏನೋ ಅದಕ್ಕ ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್, ಟೆಲಿಗ್ರಾಮ್ ಚಾನಲ್ ಗ್ರೂಪಿಗೆ ಟೆಲಿಗ್ರಾಮ್ ಚಾನಲ್ ಜಾಯ್ನ್ ಆಗ್ರಿ, ಅಥವಾ ಲಿಂಕ್ ಕೊಟ್ಟಿರ್ತೀನಿ, ಲಿಂಕ್ ಡೌನ್ಲೋಡ್ ಮಾಡಿ ನೋಡ್ಕೋರಿ. ಅದನ್ನ ವಿಡಿಯೋ ಇದ್ರ ತೋರ್ಸ್ಲಾಕ ಹಾಕ್ಲಾಕ ಬರಲ್ಲ, ಕಾಪಿ ಬರ್ತೈತಿ. ಸೊ ಅದಕ್ಕೆ ಏನೈತಿ ಆ ಡಬ್ಲ್ಯೂ ಪಿ ಎಲ್ ಆಕ್ಷನ್ ನೀವು ಹಿಂಗು ನೋಡ್ಬೋದು. ಹಾ ಇದು ಬಿಟ್ರೆ ಬ್ಯಾರೆ ಏನಿಲ್ಲ ಹೇಳಕ್ ವಿಡಿಯೋದಾಗ. ಅಂದ್ರು ಹೇಳ್ಬೇಕಾರೆ ಈ ಸಲ ಡಬ್ಲ್ಯೂ ಪಿ ಎಲ್ ಆಕ್ಷನ್ದಾಗ ಪ್ಲೇಯರ್ಸ್ ಎಲ್ಲ ಬಾರಿ ಬರೋದ. ಅಲೆಕ್ಸಾ ಹೀಲಿ ತಗೋರಿ, ಹಂಗ ಮೆಗ್ ಲ್ಯಾನಿಂಗ್, ಸೋಫಿ ಎಕ್ಲಸ್ಟನ್, ದೀಪ್ತಿ ಶರ್ಮಾ ಮತ್ತ ಹರ್ಲಿ ಡೇಲ್ ಬಾಳ ಹೆವಿ ಹೆವಿ ಅಂದ್ರೆ ಹೆವಿ ವುಮೆನ್ ಸೂಪರ್ ಸ್ಟಾರ್ಸ್ ಅದಾರ ಇವತ್ತಿನ ಈ ಸಲದ ಆಕ್ಷನ್ದಾಗ ಅಂದ್ರು. ಸೊ ಎಕ್ಸೈ ಎಕ್ಸೈಟಿಂಗ್ ಯಾರನ್ನ ಯಾರು ತಗೋತಾರಂತೆ. ನಾವಂದ್ರ ಹೆವಿ ಕುತೂಹಲದಿಂದ ಕೂತಿ ನಮ್ಮ ಆರ್ ಸಿ ಬಿ ಅವ್ರು ಯಾರನ್ನ ಪಿಕ್ ಮಾಡ್ತಾರ, ಅಪ್ಪಿ ತಪ್ಪಿ ಅವರು ಅಲೆಕ್ಸಾ ಹೀಲಿ ಅವ್ರನ್ನ ಪಿಕ್ ಮಾಡ್ತಾರೋ ಅಥವಾ ದೀಪ್ತಿ ಶರ್ಮಾ ಅವ್ರು ಪಿಕ್ ಮಾಡ್ತಾರ. ನನ್ ಪ್ರಕಾರ ಅವರು ನಮ್ಮ ಆರ್ ಸಿ ಬಿ ಈ ಮೋಸ್ಟ್ಲಿ ವಡೋದರ ಮತ್ತು ಮುಂಬೈ ಇಂಥ ಪಿಚ್ ಆಡೋದಂತ್ರ ನನ್ನ ಪ್ರಕಾರ ಇವರು ಯಾರ ಕಡೆ ಹೋಗ್ಬೇಕಂದ್ರೆ ನಮ್ ಕಡೆ ಆಫ್ ಸ್ಪಿನ್ನರ್ ಶ್ರೇಯಾಂಕಾ ಪಾಟೀಲ್ ಅವ್ರದಾರು. ಸೊ ಅದಕ್ಕ ನಮ್ ಪ್ರಕಾರ ಇವರು ಒಂದು ಓಪನರ್, ಹೆವಿ ಎಕ್ಸ್ಪ್ಲೋಸಿವ್ ಓಪನರ್ ಕಡೆ ಹೋಗ್ಬೇಕು. ಆ ಮತ್ ಇನ್ನೊಂದ್ ಏನಂದ್ರ ಮೇನ್ ಸೂಪರ್ ಫಾಸ್ಟ್ ಬೌಲರ್ ಅಂದ್ರ ಪವರ್ ಪ್ಲೇ ವಿಕೆಟ್ ತೆಗಿ ಫಾಸ್ಟ್ ಬೌಲರ್ ಇರ್ಬೇಕು. ಅದು ಇಂಡಿಯನ್ ಆಗಿರ್ಲಿ, ಇಂಡಿಯನ್ ಆಗಿದ್ರೆ ಬಾಳ ಚಲೋ. ಇಂಡಿಯನ್ ಆಗಿರ್ಲಿ ಅಥವಾ ಫಾರಿನರ್ ಆಗಿರ್ಲಿ, ಇಂಡಿಯನ್ ಆಗಿದ್ರೆ ಬಾಳ ಚಲೋ. ಈ ರೇಣುಕಾ ಸಿಂಗ್ ಠಾಕೂರ್ ಠಾಕೂರ್ ಇದ್ರ ಅವ್ರಕ್ಕಿಂತ ಸ್ವಲ್ಪ ಬೆಸ್ಟ್ ವರ್ಷನ್ ಇದ್ರೆ ಚಲೋ. ಯಾಕಂದ್ರೆ ರೇಣುಕಾ ಸಿಂಗ್ ಠಾಕೂರ್ ಇತ್ಕರ್ ಸ್ವಿಂಗ್ ಅದು ಇತ್ಕರ, ಆದ್ರ ಹೊಡ್ಸೋದ್ರ ಹೆಚ್ಚ. ಸೊ ಅದಕ್ಕೆ ಏನೈತಿ, ಈ ಆಪ್ಷನ್ ಸ್ವಲ್ಪ ಬೆಟರ್ ಮಾಡ್ಲಿ ಆರ್ ಸಿ ಬರುತ್ತೆ. ಹಂಗ ನೋಡಿ ಟಿಟಾಸ್ ಸಾಧು ಮತ್ತ ಆ, ಅರುಂಧತಿ ರೆಡ್ಡಿ ಮತ್ತ ಇನ್ನ ಇನ್ನ ಮಂದಿ ಐತಿ ಬೇಕಾದಾಗ ಆ ಅಂತ ಮಂದಿ ಐತಿ. ಆ ಅಂತದ್ರೊಳಗೆ ಯಾರ ಮಂದಿ ತಗೋತಾರ್ತೆ ಕುತೂಹಲ ಐತಿ ನಮಗಂತೂ. ನಿಮ್ಗೆ ಯಾರು ತಗೋಬೇಕು ವಿಡಿಯೋ ತಗೋ ಕಾಮೆಂಟ್ ಮಾಡಿ. ಸೊ ಇಷ್ಟ ಹೇಳ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತು ವಿಡಿಯೋ ಲೈಕ್ ಮಾಡಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೆ ಒಂದು ಎಲ್ರಿಗೂ ನಮಸ್ಕಾರ.